IPL ಆರಂಭಕ್ಕಿನ್ನು ಕೇವಲ 8 ದಿನ ಮಾತ್ರ ಬಾಕಿ ಉಳಿದಿದೆ. ಮಾರ್ಚ್ 22ರಂದು ಡಿಫೆಂಡಿಂಗ್ ಚಾಂಪಿಯನ್ CSK ಮತ್ತು RCB ನಡುವೆ ಮೊದಲ ಪಂದ್ಯ ನಡೆಯಲಿದೆ. ಆದರೆ ಈ ನಡುವೆ ಲೀಗ್ ಹತ್ತಿರವಾಗ್ತಾ ಇದ್ದಂತೆ ಇಂಗ್ಲೆಂಡ್ ಪ್ಲೇಯರ್ಸ್ ಫ್ರಾಂಚೈಸಿಗಳ ಚಿಂತೆ ಹೆಚ್ಚಿಸಿದ್ದಾರೆ. ಯಾಕಂದ್ರೆ IPL ಆಡೋದಕ್ಕೆ ಹೆಸರು ರಿಜಿಸ್ಟರ್ ಮಾಡಿಸೋದು, ಹರಾಜಿನಲ್ಲಿ ಕೋಟಿ ಕೋಟಿ ರೂಪಾಯಿಗೆ ಸೇಲ್ ಆಗೋದು, ಸರಿಯಾಗಿ ಟೂರ್ನಿ ಆರಂಭವಾಗುವ ಹೊತ್ತಿಗೆ ಜೂಟ್ ಹೇಳೋದು ಆಂಗ್ಲ ಪ್ಲೇಯರ್ಸ್ಗೆ ಅಭ್ಯಾಸವಾಗಿ ಹೋಗಿದೆ. IPL season 17 ಶುರುವಾಗೋದಕ್ಕೆ ಮೊದಲೇ ಕೆಲ ಇಂಗ್ಲಿಷ್ ಆಟಗಾರರು ಲೀಗ್ನಿಂದ ಹಿಂದೆ ಸರಿದಿದ್ದಾರೆ. ವೈಯಕ್ತಿಕ ಕಾರಣ, ವರ್ಕ್ ಲೋಡ್ ಮ್ಯಾನೇಜ್ಮೆಂಟ್ ಅಂತ ಟೂರ್ನಿಗೆ ಚಕ್ಕರ್ ಕೊಡ್ತಿದ್ದಾರೆ. ಹಾಗಂತ ಇವರ ಈ ಕತೆ ಶುರುವಾಗಿದ್ದು ಈ ವರ್ಷ ಅಂತ ಅಂದುಕೊಳ್ಬೇಡಿ, ಪ್ರತಿ ವರ್ಷ ಇವರದ್ದು ಇದೇ ಕತೆ. ಹೌದು, ಕಳೆದ ಸೀಸನ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಪರ ಆಡಿದ್ದ ಜೇಸನ್ ರಾಯ್ ಈ ಬಾರಿ ಆಡ್ತಾ ಇಲ್ಲ. ವೈಯಕ್ತಿಕ ಕಾರಣ ನೀಡಿ ಟೂರ್ನಿಯಿಂದ ಔಟ್ ಆಗಿದ್ದಾರೆ. ಅವರ ಸ್ಥಾನದಲ್ಲಿ ಮತ್ತೊಬ್ಬ ಇಂಗ್ಲೆಂಡ್ ಆಟಗಾರ ಫಿಲ್ ಸಾಲ್ಟ್ KKR ತಂಡ ಸೇರಿಕೊಂಡಿದ್ದಾರೆ. ಜೇಸನ್ ರಾಯ್ 2020 ಮತ್ತು 22ರ ಸೀಸನ್ ಆರಂಭಕ್ಕೂ ಮುನ್ನ ಇದೇ ರೀತಿ ಟೂರ್ನಿಯಿಂದ ಹೊರನಡೆದಿದ್ರು. ವೇಗಿ ಗಸ್ ಆಕ್ಟಿನ್ಸನ್ಸ್ ಕೂಡ KKR ತಂಡ ಪರ ಆಡಬೇಕಿತ್ತು, ಆದರೆ ವರ್ಕ್ ಲೋಡ್ ಕಾರಣ ನೀಡಿ IPLನಿಂದ ದೂರವಾಗಿದ್ದಾರೆ. ಇದರಿಂದ ಶ್ರೀಲಂಕಾದ ದುಷ್ಯಂತ ಚಮೀರಾಗೆ ನೈಟ್ ರೈಡರ್ಸ್ ತಂಡದಲ್ಲಿ ಸ್ಥಾನ ಸಿಕ್ಕಿದೆ. ಮಾರ್ಕ್ ವುಡ್ ಕಥೆಯೂ ಕೂಡ ಸೇಮ್. 2023ರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಪರ ಆಡಿದ್ದ ಮಾರ್ಕ್ ವುಡ್ ಈ ಸೀಸನ್ನಲ್ಲಿ ಆಡದಿರಲು ನಿರ್ಧರಿಸಿದ್ದಾರೆ. ವಿಂಡೀಸ್ ಯುವ ವೇಗಿ ಶಮಾರ್ ಜೋಸೆಫ್ ಲಕ್ನೋ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು dashing opener Harry Brook personal ರೀಸನ್ಗಳಿಂದ ಲೀಗ್ನಿಂದ ಹೊರಗುಳಿಯುವ ನಿರ್ಧಾರ ಮಾಡಿದ್ದಾರೆ. IPL season 16ಕ್ಕೂ ಮುನ್ನ ನಡೆದ ಆಕ್ಷನ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ 13 ಕೋಟಿ ನೀಡಿ ಬ್ರೂಕ್ರನ್ನ ಖರೀದಿ ಮಾಡಿತ್ತು. ಆದರೆ ಪಡೆದ ಕಾಸಿಗೆ ತಕ್ಕ ಪ್ರದರ್ಶನ ನೀಡದೆ ಇದರಿಂದ ಈ ವರ್ಷ ತಂಡದಿಂದ ಬಿಡುಗಡೆ ಮಾಡಿತ್ತು. ಕಳೆದ ಡಿಸೆಂಬರ್ನಲ್ಲಿ ನಡೆದ ಮಿನಿ ಆಕ್ಷನ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ 4 ಕೋಟಿ ನೀಡಿ ತಂಡಕ್ಕೆ ಸೇರಿಸಿಕೊಂಡಿತ್ತು. ಕಳೆದ ವರ್ಷವೇ IPLಗೆ ಎಂಟ್ರಿ ನೀಡಿದ್ದ ಜೋ ರೂಟ್ ಈ ವರ್ಷ IPL ಆಡೋದಿಲ್ಲ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಇಂಗ್ಲೆಂಡ್ ಆಟಗಾರರದ್ದು ಪ್ರತಿ ವರ್ಷ ಇದೇ ಕಥೆಯಾಗಿದೆ. ಇದೊಂಥರ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎನ್ನುವಂತಾಗಿದೆ. ಹೀಗೆ ಒಂದ್ ಕಡೆ IPLಗೆ ತಯಾರಿಗಳು ನಡೀತಾ ಇದ್ರೆ ಮತ್ತೊಂದು ಕಡೆ WPL ಕೊನೆಯ ಹಂತಕ್ಕೆ ಬಂದು ತಲುಪಿದೆ. ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನ ಪಡೆದ ಡೆಲ್ಲಿ ಕ್ಯಾಪಿಟಲ್ಸ್ ನೇರವಾಗಿ ಫೈನಲ್ಗೆ ಅರ್ಹತೆ ಪಡೆದುಕೊಂಡಿದೆ. 2 ಮತ್ತು 3ನೇ ಸ್ಥಾನ ಪಡೆದ ತಂಡಗಳ ನಡುವೆ ಇವತ್ತು ಎಲಿಮಿನೇಟರ್ ಪಂದ್ಯ ನಡೆಯಲಿದೆ. ಈ ಎಲಿಮಿನೇಟರ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಗೆದ್ದವರು ಫೈನಲ್ಸ್ನಲ್ಲಿ ಡೆಲ್ಲಿ ವಿರುದ್ಧ ಸೆನ್ಸಾಟ ನಡೆಸಲಿದ್ದಾರೆ. ಈ ಸಲ ಕಪ್ ನಮ್ದೇ ಅಂತ 16 ವರ್ಷಗಳಿಂದ RCB ಅಭಿಮಾನಿಗಳು ಘೋಷಣೆ ಕೂಗುತ್ತಲೇ ಇದ್ದಾರೆ. ಆದರೆ ಆ ಕನಸು ಮಾತ್ರ ಇನ್ನೂ ಕೂಡ ಕನಸಾಗಿಯೇ ಉಳಿದಿದೆ. ಇದೀಗ 16 ವರ್ಷಗಳಿಂದ ಪ್ರಶಸ್ತಿ ಬರ ಎದುರಿಸುತ್ತಿರುವ RCBಗೆ ಟ್ರೋಫಿ ಗೆಲ್ಲಲು ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. RCB ಹುಡುಗಿಯರಿಗೆ ಚೊಚ್ಚಲ ಚಾಂಪಿಯನ್ ಪಟ್ಟ ಅಲಂಕರಿಸಿ ಇತಿಹಾಸ ನಿರ್ಮಿಸಲು 2 ಹೆಜ್ಜೆಯಷ್ಟೇ ಬಾಕಿ ಇದೆ. ಅದಕ್ಕಾಗಿ ಎಲಿಮಿನೇಟರ್ನಲ್ಲಿ ಮುಂಬೈ ಮತ್ತು ಫೈನಲ್ನಲ್ಲಿ ಡೆಲ್ಲಿ ತಂಡವನ್ನ ಸೋಲಿಸಲೇಬೇಕು. ಒಂದು ವೇಳೆ ಇದು ಸಾಧ್ಯವಾದರೆ ಮಾತ್ರ ಕಪ್ ಗೆಲ್ಲೋದಕ್ಕೆ ಅತ್ಯಂತ ಸನಿಹ ಹೋಗುತ್ತೆ RCB. Mumbai ವಿರುದ್ಧ ಈ ಹಿಂದಿನ ಪಂದ್ಯದಲ್ಲಿ RCB ಗೆದ್ದಿರೋದ್ರಿಂದ ಖಂಡಿತವಾಗಿಯೂ ಆತ್ಮವಿಶ್ವಾಸ RCBಯ ಹುಡುಗಿಯರಲ್ಲಿದೆ. ಇವತ್ತಿನ ಪಂದ್ಯವನ್ನ ಕೂಡ ಗೆದ್ದು ಬೀಗಲು RCB plan ಮಾಡಿದೆ. ನಿಮ್ ಪ್ರಕಾರ RCB ಇವತ್ತಿನ ಪಂದ್ಯ ಗೆಲ್ಲುತ್ತಾ? ಕಾಮೆಂಟ್ ಮಾಡಿ.